ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ಪದ್ಮನಾಭನ್ ನಗರಲ್ಲಿ ಒಂದು ಸೂಪರ್ ಡೂಪರ್ ವಿಡಿಯೋ ಜೊತೆಗೆ ಬಂದಿದ್ದೀನಿ. ದಯವಿಟ್ಟು ಯಾರು ಸ್ಕಿಪ್ ಮಾಡದೆ ಫುಲ್ ಆಗಿ ವಿಡಿಯೋನ ನೋಡ್ಕೊಂಬನ್ನಿ. ಎಲ್ಲಿದ್ದೀನಿ ಅಂದರೆ ಸಖತ್ತಾಗಿರುವಂಥ ಅಭಿಷೇಕ್ ಜೆಮ್ಸ್ ಅಂಡ್ ಜ್ಯುವೆಲ್ಸ್ ಅಂತ. ಈ ಅಂಗಡಿಯ ವಿಶೇಷತೆ ಏನಪ್ಪಾ ಅಂದರೆ ಹೋಲ್ಸೇಲ್ ಬೆಲೆಯಲ್ಲಿ ಗೋಲ್ಡ್ ಒಡವೆಗಳೆಲ್ಲ ಕೊಡ್ತಾ ಇದ್ರೆ. ಕೇಳಕ್ಕೆ ಆಶ್ಚರ್ಯ ಆಗಿದ್ರು ನಿಜ ರೀ. ಇಲ್ಲಿ ಯಾವುದೇ ರೀತಿಯಾದ ಮೇಕಿಂಗ್ ಚಾರ್ಜಸ್ ಇರೋದಿಲ್ಲ. ಇಲ್ಲಿ ನಿಮಗೆ ಬರೀ 4% ಬಂದು ನಿಮಗೆ ವೇಸ್ಟೇಜ್ ಇರುತ್ತೆ. ಸೂಪರ್ ಅಲ್ಲ? ಚೈನು, ಬ್ರೇಸ್ಲೆಟ್ಸು, ಓಲೆ, ಉಂಗುರ, ಒಡವೆಗಳು, ಎಸ್ಪೆಷಲಿ ಲೈಟ್ ವೆಯ್ಟ್ ನೆಕ್ಲೆಸ್ಗಳು, ಏನು ಹೇಳೋದು, ಹಾರಮ್ಸ್ಗಳು, ಓಲೆಗಳೆಲ್ಲ ಬಂದ್ಬಿಟ್ಟು ಅಷ್ಟೊಂದು ಅಫೋರ್ಡಬಲ್. ಜುಮ್ಕಾಸ್ ಎಲ್ಲ ಸಖತ್ತಾಗಿದೆ. ಎಲ್ಲ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸು. ಇದಕ್ಕೆ ಮೇಲೆ ನೀವು ಯಾರುವೇ ಮೈಸೂರಿಗೆ ಹೋಗೋ ಅವಶ್ಯಕತೆನೇ ಇಲ್ಲ. ಎಲ್ಲ ಥರ ಲೈಟ್ ವೆಯ್ಟ್ ಒಡವೆಗಳೆಲ್ಲ ಬಂದ್ಬಿಟ್ಟು 916, ಪ್ಯೂರ್ 916, ಸೂಪರ್ ಆಗಿರುವಂಥ ಒಡವೆಗಳು ಇಲ್ಲೇ ಸಿಕ್ಬಿಡುತ್ತೆ. ಸೊ ವಿಡಿಯೋನ ಫುಲ್ಲಾಗಿ ನೋಡಿ, ಖಂಡಿತ ಈ ಡಿಸೈನ್ಸ್ ಎಲ್ಲ ನಿಮಗೆ ಪಕ್ಕಾ ಹಿಡಿಸುತ್ತೆ. ನಮಸ್ಕಾರ.
ನಮಸ್ಕಾರ ಮ್ಯಾಮ್.
ಹೇಳಿ.
ಇವತ್ತು ನೀವು ಬಂದಿರೋದು ನಮ್ಮ ಹತ್ರ ಅಭಿಷೇಕ್ ಜೆಮ್ಸ್ ಆ್ಯಂಡ್ ಜ್ಯುವೆಲ್ ಪ್ಯಾಲೇಸಲ್ಲಿ ಎಲ್ಲ ಲೈಟ್ ವೇಟ್ ಕಲೆಕ್ಷನ್ಸ್ ಸಿಗುತ್ತೆ.
ಹಾಂ ಹಾಂ
ನಮ್ಮ ಹತ್ರ ಸಿಕ್ಕೋದು ಲೇಡೀಸ್ ರಿಂಗ್ ಜಸ್ಟ್ 1 ಗ್ರಾಮಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ, 1 ಗ್ರಾಮಲ್ಲಿ
1 ಗ್ರಾಮಿಂದ ಲೇಡೀಸ್ ರಿಂಗ್ ಸ್ಟಾರ್ಟ್ ಆಗುತ್ತೆ. ಜೆಂಟ್ಸ್ ರಿಂಗ್ ಜಸ್ಟ್ 2 ಗ್ರಾಮಿಂದ ಸ್ಟಾರ್ಟ್ ಆಗುತ್ತೆ ಮ್ಯಾಮ್.
ಸೂಪರು.
ನನ್ನ ಹತ್ರ ನೆಕ್ಲೆಸ್ ಬಂದು ಜಸ್ಟ್ 8 ಗ್ರಾಮಿಂದ ಸ್ಟಾರ್ಟ್ ಇದೆ.
ಹಾಂ ಹಾಂ
ಫಿಂಗರ್ ರಿಂಗ್, ಇಯರಿಂಗ್ಸ್ ಬಂದು ಜಸ್ಟ್ 2, 1.5, 2 ಗ್ರಾಮಿಂದ ಇಯರಿಂಗ್ ಸ್ಟಾರ್ಟ್ ಇದೆ.
ಓಕೆ.
ಮಗುಗೆ ದೊಡ್ಡವ್ರ ಸೈಜ್ ಇಯರಿಂಗ್ಸ್ ಬೇಕಂತ 2, 2.5 ಗ್ರಾಮ್ಸಲ್ಲಿ ಸ್ಟಾರ್ಟ್ ಇದೆ.
ಹ್ಞೂ
ಪ್ಲಸ್ ನಮ್ಮ ಹತ್ರ ಅದು ಲೇಡೀಸ್ ಬ್ರಾಸ್ಲೆಟ್ ಬಂದು ಜಸ್ಟ್ 2 ಗ್ರಾಮಿಂದ ಸ್ಟಾರ್ಟ್ ಇದೆ. ಜೆಂಟ್ಸ್ ಬ್ರಾಸ್ಲೆಟ್ ಬಂದು ಜಸ್ಟ್ 4 ಗ್ರಾಮಿಂದ ಸ್ಟಾರ್ಟ್ ಇದೆ.
ಸರ್, ಹೆಂಗೆ ಸರ್ ಇಷ್ಟು ಕಡಿಮೆ ಗ್ರಾಮ್ಸಲ್ಲಿ?
ಮೇಡಮ್, ಎಲ್ಲ ಲೈಟ್ ವೇಟಲ್ಲಿ ಇವಾಗ ವಿಡಿಯೋದಲ್ಲಿ ಕೂಡ ತೋರಿಸ್ತೀನಿ ನಿಮಗೆ.
ಹಾಂ ಹಾಂ ಹಾಂ
ರಿಂಗ್ಸ್ ಪ್ಲಸ್ ನಮ್ಮ ಹತ್ರ ಫಿಂಗರ್ ರಿಂಗ್ಸ್ ಎಲ್ಲ ಬಂದು ಜಸ್ಟ್ ಲೇಡೀಸ್ಗೆ 1 ಗ್ರಾಮಿಂದ ಸ್ಟಾರ್ಟ್ ಬರುತ್ತೆ.
ಹಾಂ ಹಾಂ
ಅದ್ರ ಬಿಟ್ಟರೆ ಜುಮ್ಕಾಸ್, ಎಂಟಿಕ್ ಜುಮ್ಕಾ ಜಸ್ಟ್ 5 ಗ್ರಾಮ್ಸಿಂದ ಸ್ಟಾರ್ಟ್ ಬರುತ್ತೆ.
ಹಾಂ
ಎಂಟಿಕ್ ರಾಮ್ಲೀಲಾ ಜಸ್ಟ್ 4 ಗ್ರಾಮಿಂದ ಸ್ಟಾರ್ಟ್ ಬರುತ್ತೆ.
ಸೂಪರು. ವಾವ್,
ಮಾಂಗಲ್ಯ ಚೈನ್ ಜಸ್ಟ್ 12 ಗ್ರಾಮಿಂದ ಸ್ಟಾರ್ಟ್ ಇರುತ್ತೆ. ಎಲ್ಲ ಲೈಟ್ ವೇಟ್ ಕಲೆಕ್ಷನ್ಸಲ್ಲಿ ಲೈಟ್ ವೇಟ್ ಐಟಮ್ ಸಿಕ್ಬಿಡುತ್ತೆ ಮೇಡಮ್ ನಿಮಗೆ.
ಎಲ್ಲ ಹೋಲ್ಸೇಲ್ ಪ್ರೈಸ್ ಬೇರೆ.
ಹೋಲ್ಸೇಲ್ ಪ್ರೈಸ್. ನನ್ನ 50 to 60% item ನನ್ನ ಓನ್ ವರ್ಕ್ಶಾಪಲ್ಲಿ ರೆಡಿ ಆಗೋದು.
ಓ
ಮಿಕ್ಕಿರೋದೆಲ್ಲ ಡೈರೆಕ್ಟ್ ಫ್ಯಾಕ್ಟ್ರಿಯಿಂದ ನಾವು ಪರ್ಚೇಸ್ ಮಾಡೋದು. ಅದಕ್ಕೆ ಬೇರೆ ಕಡೆಯಿಂದ ಕಂಪ್ಯಾರಿಸನ್ಗೆ ತುಂಬ ಕಡಿಮೆ ಲೋ ಪ್ರೈಸಲ್ಲಿ ನಾವು ನಿಮ್ಗೆ ಕೊಡ್ತೀವಿ ಮ್ಯಾಮ್.
ಸೂಪರ್ ಸರ್. ಸೊ ಕಲೆಕ್ಷನ್ಸ್ಗಳನ್ನ ತೋರಿಸ್ತೀರಾ?
ಹಾಂ, ತೋರಿಸ್ತೀನಿ ಮ್ಯಾಮ್.
ವಾವ್, ಸೂಪರ್ ಆಗಿರುವಂತಹ ಹಾರಂ ಕಲೆಕ್ಷನ್ಸ್ನ ನೋಡ್ತಾ ಇದ್ದೀವಿ ಸರ್. ಇದ್ರ ಬಗ್ಗೆ ಹೇಳಿ.
ಇದು ಹಾರ ಮೇಡಮ್, ಜಸ್ಟ್ 21, 21 and 21, 20, 21 ಗ್ರಾಮ್ಸಲ್ಲಿ ಬರುತ್ತೆ.
ಆಹಾ, ಅಯ್ಯೋ wow, light weight collections
ಹಾಂ, light ವೇಟಲ್ಲಿ ಇದೆ. 20, 21 ಗ್ರಾಮಲ್ಲಿ ಹಾರ ಬರುತ್ತೆ ಅದು.
ಏನಿದೆ ನೋಡ್ರಿ, ಫಿನಿಶಿಂಗ್ ನೋಡ್ರಿ, ಸೂಪರ್ ಆಗಿದೆ.
ಲಕ್ಷ್ಮಿ ಫಿನಿಶಿಂಗ್ ಎಲ್ಲ ಸೂಪರ್ ಆಗಿರಕ್ಕೆ ಬರುತ್ತೆ. ಚಿಕ್ಕ ಚಿಕ್ಕದು ಡೈ ಫಿನಿಶಿಂಗ್ ಕೂಡ ಸೂಪರ್ ಆಗಿರಕ್ಕೆ ಇರುತ್ತೆ.
ಹಾಂ ಹಾಂ
ಅದ್ರ ಬಿಟ್ಟರೆ ಎಲ್ಲ ಹಾರ ಅದು 20 ಗ್ರಾಮಿಂದ ಸ್ಟಾರ್ಟ್ ಇದೆ, 45 ಗ್ರಾಮ್ಸ್ವರೆಗೂ ಇರುತ್ತೆ. ಇದು ನೋಡಿ ಮೇಡಮ್, 25, 26 ಗ್ರಾಮ್ಸಲ್ಲಿ ಜಸ್ಟ್ ಮಾತ್ರ ಬರೋದು. ಕಾಸಿಂಗ್ ಹಾರ ವಿತ್ ಡಾಲರ.
ವಾವ್. ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಯಿತು ಅಂದರೆ ನೀವು ಕೂಡ ಬರ್ಬೋದು, ಪರ್ಚೇಸ್ ಮಾಡ್ಕೋಬೋದು.
ಇದು ಮೇಡಮ್ ಲಕ್ಷ್ಮಿದು ಫಿನಿಶಿಂಗ್ಸ್ ಅದೆಲ್ಲ ನೋಡಿ.
ಇವ್ರ ಮೇನ್ ವಿಶೇಷತೆ ಏನಪ್ಪ ಅಂದರೆ,
ಈ ಲಕ್ಷ್ಮಿ ಫಿನಿಶಿಂಗ್ ನೋಡಿ, ಎಲೆಕ್ಟ್ರೋಫಾರ್ಮಿಂಗ್ ಲಕ್ಷ್ಮಿ ಟೈಪ್.
ಓಕೆ,
ಅದು ಲಕ್ಷ್ಮಿ ಫಿನಿಶಿಂಗ್ ಡಿಫ್ರೆಂಟ್ ಇರುತ್ತೆ. ಪೇಪರ್ ಕಾಸ್ಟಿಂಗ್ ವರ್ಕ್ ಲಕ್ಷ್ಮಿ ಹಾಕೊಂಡಿರೋದು.
ಹೌದು ಸರ್, ಅವ್ರ ಕೈ ಸಮೇತ ಕಾಣ್ತಾ ಇದೆ, ನೀವು ಹತ್ತಿರದಿಂದ ನೋಡ್ಬೋದು.
ಹೌದು ಮ್ಯಾಮ್, ಫುಲ್ಲ ನೀಟ್ ವರ್ಕ್ ಇರುತ್ತೆ.
ಓಕೆ, ನೋಡಿ.
ಜಸ್ಟ್ 41-42 ಗ್ರಾಮಲ್ಲಿ ಬರುತ್ತೆ.
ವಾವ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಎಲ್ಲ ಬೇಕು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡಿ, ಹಾಗೆ ಇನ್ನೂ ಒಂದು ಹಾರ ನೋಡ್ತಾ ಇದ್ದೀವಿ.
ಅಷ್ಟು ಬ್ರೋಡ್ ಕಾಸಿಂಗ್ ಹಾರ ಜಸ್ಟ್ 31 ಗ್ರಾಮ್ ಬರುತ್ತೆ, 30-31 ಗ್ರಾಮ್.
30ರಿಂದ 31 ಗ್ರಾಮು.
ಎಸ್,
ಸೂಪರು. ಮತ್ತು ಇದು ತೋರಿಸಿ ಸರ್, ಇದು ಚೆನ್ನಾಗಿದೆ.
ಅದು ಡಬಲ್ ಲೈನ್ ಹಾರ ಜಸ್ಟ್ 40 ಗ್ರಾಮ್. ಹಾಂ, 38 to 40 grams.
40 gram. Super, Perfect. So ಯಾರಿಗಾದ್ರು ಈ ಕಲೆಕ್ಷನ್ಸ್ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಇದು ನೋಡಿ, ಕಾಸಿಂಗ್ ಹಾರ ಡಿಫ್ರೆಂಟ್, ಕೆಳಗಡೆ ಡಾಲರ್ ಬರುತ್ತೆ.
ಹಾಂ, ಇದೊಂಥರ ಗ್ರ್ಯಾಂಡ್ ಆಗಿದೆ ಅಲ್ಲ sir?
Yes, just 41 grams ಇದೆ ಮ್ಯಾಮ್.
okay, ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ. ಬರೀ 41 ಗ್ರಾಮ್ಸ್ಗೆ ಕೊಡ್ತಾ ಇದ್ದಾರೆ.
ಎಸ್,
ಇದೆಲ್ಲ ಲೈಕ್ ಲೈಟ್ ವೆಯ್ಟಲ್ಲೇ ಒಂದೊಳ್ಳೆ ಮದುವೆ ಸೆಟ್ ಅದೆಲ್ಲ ಮಾಡ್ಕೊಬೋದಲ್ಲವ್ರ ಸರ್?
ಎಲ್ಲ ಲೈಟ್ ವೇಟ್ ಜ್ಯುವೆಲರ್ಸ್. ಹೌದು ಹೌದು ಮ್ಯಾಮ್.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಯಿತಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನನ್ನ ಪರ್ಸನಲ್ ಫೇವ್ರೇಟ್ ಅಂದರೆ ಇದು. ಎಷ್ಟು ಚೆನ್ನಾಗಿದೆ ನೋಡಿ, ವಿತ್ ಗ್ರೀನ್ ಕಲರ್ ಬೀಡ್ಸ್ ಜೊತೆಗೆ. ವಾವ್, ಒಳಗಡೆ ಲೈಕ್ ಲಕ್ಷ್ಮೀನ ನೀವು ನೋಡ್ಬೋದು, ಅಷ್ಟು ಯೂನಿಕ್ ಆಗಿ ಮಾಡಿದ್ದಾರೆ.
44-45 ಗ್ರಾಮ್ಸ್ ಬರುತ್ತೆ ಜಸ್ಟ್.
ತುಂಬ ಚೆನ್ನಾಗಿದೆ ಸರ್ ಈ ವೆರೈಟಿ ಅಂತುವೆ. ಸೊ ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯಿತು ಅಂದರೆ, ಯಾರಿಗಾದ್ರೂ ಹಾರಮ್, ನೆಕ್ಲೇಸು ಈ ಥರ ಒಡವೆಗಳೆಲ್ಲ ಬೇಕು ಅಂದರೆ ನೀವು ಇಲ್ಲಿ ಬಂದು ಹೋಲ್ಸೇಲ್ ಪ್ರೈಸಲ್ಲೇ ಬಂದು ಪರ್ಚೇಸ್ ಮಾಡ್ಕೋಬೋದು. ನೋಡಿ ಸರ್, ಇದ್ರ ಬಗ್ಗೆ ಹೇಳ್ಬಿಡಿ ಸರ್, ಎಷ್ಟು ವೇಸ್ಟೇಜು ಅದನ್ನು.
ಈ ಎಲ್ಲ ಐಟಮ್ 6% ವೇಸ್ಟೇಜ್ ಇರುತ್ತೆ. ಎಂಟಿಕ್ ಐಟಮ್ ನಮ್ಮ ಹತ್ರ ಸ್ಟಾರ್ಟಿಂಗ್ 4% ವೇಸ್ಟೇಜ್ ಅಪ್ ಟು 15%ವರೆಗೂ ಇರುತ್ತೆ. ಮುಂಚೆ ಎಲ್ಲ 12%ವರೆಗೆ, ಇವಾಗ ಒಂದು ಐಟಮ್ ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದೀನಿ, ಅದರದ್ದು 15% ವೇಸ್ಟೇಜ್ ಆಗುತ್ತೆ.
ಓಕೆ.
ಅದರದ್ದು starting 4% wastage up to 15% ವೇಸ್ಟೇಜ್ವರೆಗೂ item ಸಿಗುತ್ತೆ ನಮ್ಮ ಹತ್ರ. ಎಲ್ಲ ಐಟಮ್ಸ್ಗೆ ಬೇರೆ ಬೇರೆ ವೇಸ್ಟೇಜ್ ಇರುತ್ತೆ, ಮೇಕಿಂಗ್ ಚಾರ್ಜ್ ಇರಲ್ಲ, no making charge ma'am.
Super sir. ಆ ಮೇಕಿಂಗ್ ಚಾರ್ಜ್ ಇಲ್ಲ ಅನ್ನೋದೇ ಬೆಸ್ಟ್ ವಿಷಯ. ಹೋಲ್ಸೇಲ್ ಪ್ರೈಸಲ್ಲಿ ಏನಾದ್ರು ಒಡವೆಗಳೆಲ್ಲ ಕೊಂಡ್ಕೋಬೇಕು ಅಂದರೆ ನೀವು ಬರಬೇಕಾಗಿರುತ್ತೆ ನಮ್ಮ ಅಭಿಷೇಕ್ ಜೆಮ್ಸ್ ಅಂಡ್ ಜ್ಯುವೆಲ್. ವಾವ್ ವಾವ್ ಸರ್, ಇದನ್ನು ಹೇಳಿ ಸರ್.
ಇದೆಲ್ಲ full set collections madam.
ಹಾಂ ಹಾಂ
Full set ಬಂದು ಎಲ್ಲ ಅದು ಹಾರ, ನೆಕ್ಲೆಸ್, ಜುಮ್ಕಾ ಅದು ಎಲ್ಲ ಸೇಮ್ ಹಂಗೆ full set collection.
ಹಾಂ
Full set ಬಂದು ನಿಮಗೆ ಲೈಟ್ ವೇಟಲ್ಲಿ ಇದೆ ಎಲ್ಲ. ಫುಲ್ ಸೆಟ್ ಬಂದು ನಿಮಗೆ ಅದು ಇದು ಬಂದು ಅಪ್ರೋಕ್ಸ್ 30 ಗ್ರಾಮ್ 35 ಗ್ರಾಮ್ಸಲ್ಲಿ 35 ಗ್ರಾಮ್ 40 ಗ್ರಾಮ್ಸ್ ಒಳಗಡೆ ಸೆಟ್ ಬಂದುಬಿಡುತ್ತೆ.
ಸೂಪರು.
40 ಗ್ರಾಮ್ಸ್ ಮಾತ್ರ.
ಓಕೆ, ನೋಡ್ತಾ ಇದ್ರ 41 ಅಂದರೆ ಲೈಕ್ ಅದೇನೆ ಅಪ್ರಾಕ್ಸಿಮೇಟ್ ಆಗಿ.
40-41 ಗ್ರಾಮ್ಸಲ್ಲಿ ನೆಕ್ಲೆಸ್, ಇಯರಿಂಗ್ಸ್,
ಹಾಂ, ಹಾರಮ್.
ಹಾರಮ್ ಮೂರು ಸೆಟ್ ಬರುತ್ತೆ ಅದು. ಹಾರ ನೋಡಿ ಎಷ್ಟು ಬ್ರೋಡ್ ಆಗಿರ್ಕಿದೆ, ಕಾಣಿಸೋದಿಲ್ಲ.
ಸೂಪರು.
40 ಗ್ರಾಮ್ಸ್ಗೆ ಸೆಟ್ ಇರುತ್ತಂತ.
S.
With earring set 41 grams ಮಾತ್ರ.
<laughs> ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಎಷ್ಟು ಸೂಪರ್ ಆಗಿದೆ ಅಂತ. ಈ ಥರ ಸೆಟ್ ವೈಸ್ ಒಡವೆಗಳೆಲ್ಲ ಬೇಕು ಅಂದರೆ ಪರ್ಚೇಸ್ ಮಾಡ್ಕೋಬೋದು.
ಇದು ಸೇಮ್ ಅಷ್ಟೇ 40 ಗ್ರಾಮ್ಸ್ಗೆ ಬರುತ್ತೆ.
ನೋಡ್ರಿ, ಇದನ್ನು ಅಷ್ಟೇ, ಇದು ನಿಮಗೆ ಕಾಸಿನ ಸರ ಮತ್ತು ಕಾಸಿನ ಓಲೆ ಮತ್ತು ಕಾಸಿನ ನೆಕ್ಲೆಸ್ ಬರುವಂತಹ ಕಲೆಕ್ಷನ್ಸ್ ಆಗಿರುತ್ತೆ. ತುಂಬಾ ಯುನೀಕ್ ಆಗಿದೆ. ಆ್ಯಂಡ್ ಇದು ನೀವು ನೋಡ್ತಾ ಇದ್ರೆ 2 ಸೆಟ್ಸು ಮತ್ತು 2 ಲೈನ್ ಸೆಟ್ಸು.
2 lines
ಸರ್, ಇದು ಸೂಪರ್ ಆಗಿದೆ.
ಇದು ಸೂಪರ್ ಆಗಿರುತ್ತೆ ಸೆಟ್. 65 ಗ್ರಾಮ್ಸಲ್ಲಿ ಬರುತ್ತೆ ನಿಮಗೆ.
ಹಾಂ
ಹಾರ, ನೆಕ್ಲೆಸ್ ವಿತ್ ಇಯರಿಂಗ್. ಅದರಲ್ಲಿ ಇಯರಿಂಗ್ ಬಿಟ್ಟು ಜುಮ್ಕಾ ತಗೊಂಡ್ರೆ 70 ಗ್ರಾಮ್ಸ್ ಆಗ್ಬೋದು.
ಓಕೆ, ಅದೇ ನಾವೇ ಕಸ್ಟಮೈಸೇಷನು ಮಾಡ್ಕೊಬೋದು. ಲೈಕ್ ಫ್ರೆಂಡ್ಸ್, ಏನಾದರೂ ಬೇಕಂದರೆ ಕೂಡ ಕಸ್ಟಮೈಸೇಷನ್ ಮಾಡಿಕೊಡ್ತಾರೆ.
ಮಾಡ್ಬೋದು. ಏನಾದರೂ ಐಟಮ್ ಬೇಕಾ ಕಸ್ಟಮೈಸೇಷನ್ಸ್ ಮಾಡ್ತೀನಿ ಮ್ಯಾಮ್.
ಆ್ಯಂಡ್ ಈ ಕಡೆ ನೀವು ನೋಡ್ತಾ ಇದ್ರೆ ಜುಮ್ಕಾ ಎಲ್ಲ ಬಂದ್ಬಿಟ್ಟು ಏನು ಕಾಣಿಸ್ತಾ ಇದೆ ನೋಡ್ರಿ.
ಟೆಂಪಲ್ ಜುಮ್ಕಾ, ಅದು ಡಿಫ್ರೆಂಟ್ ಆಗಿರೋ ಜುಮ್ಕಾ ಇದೆ.
ವಾವ್, ಸೀರಿಯಸ್ಲಿ ಸಿಂಪ್ಲಿ ವಾವ್ ಅಂತ ಹೇಳಬೇಕು.
ಇದು ನೋಡಿ, ಕಾಸಿಂಗ್ ಜುಮ್ಕಾ ಟೈಪು,
ಆ್ಯಂಡ್ ಈ ಕಡೆ ನೀವು ನೋಡ್ರಿ, ಕಾಸಿನ ಹಾರಕ್ಕೆ ಕಾಸಿನ ಟೈಪಲ್ಲೇ ಜುಮ್ಕಾ ಮಾಡಿದ್ದಾರೆ.
ಕಾಸಿಂಗ್ ಜುಮ್ಕಾ.
ಇದು ಅಷ್ಟೇ ಸಿಂಪ್ಲಿ ಸೂಪರ್ಬ್ ಅಂತಲೇ ಹೇಳ್ಬೋದು. ಒಂದೊಂದು ಯುನೀಕ್ ಕಲೆಕ್ಷನ್ಸು. ಆ್ಯಂಡ್ ಫೈನಲ್ ಈ ಕಡೆ ನೀವು ಬಂದ್ರಿ ಅಂದರೆ ಈ ಜುಮ್ಕಾ ಬಗ್ಗೆ ನಾನು ನಿಮ್ಮ ಹತ್ರ ಹೇಳಲೇಬೇಕು. ತುಂಬ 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 ಯುನೀಕ್ ಆ್ಯಂಡ್ ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ. ನನಗಂತೂ ಈ ಜುಮ್ಕಾ ನೋಡಿದ ತಕ್ಷಣ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ವಾವ್, ಎಷ್ಟು ಚೆನ್ನಾಗಿದೆ ನೋಡ್ರಿ. ಮುತ್ತು ಮತ್ತು ಆ ಗ್ರೀನ್ ಕಲರ್ ಹರಳು ಎಲ್ಲ ಹಾಕಿ ಅಷ್ಟು ಸೂಪರಾಗಿದೆ. ಸೊ ಇದರಲ್ಲೂ ಅಷ್ಟೇ ನಿಮಗೆ ಈ ನೆಕ್ಲೆಸ್ ಬಂದುಬಿಟ್ಟು ಈ ಹಾರಕ್ಕೆ ಕಾಂಬಿನೇಷನ್ ಆಗಿ ಮಾಡಿಕೊಟ್ಟಿದ್ದಾರೆ. ಸೊ ನಿಮಗೆ ಜುಮ್ಕಾ ಬೇಕಾ ಜುಮ್ಕಾ ಮಾಡಿಸ್ಕೋಬೋದು, ಅಥವಾ ಈ ಥರ ಹ್ಯಾಂಗಿನ್ಸ್ ಬೇಕಾ ಹ್ಯಾಂಗಿನ್ಸ್ ಥರನೂ ಮಾಡ್ಕೋಬೋದು. ಕಸ್ಟಮೈಸೇಷನ್ ಇರುತ್ತೆ. ಆ್ಯಂಡ್ ನಿಮಗೆ ಯಾವುದಾದ್ರು ಡಿಸೈನ್ಸ್ ಇಷ್ಟ ಆಯಿತು ಅಂದರೂ ಕೂಡ ನೀವು ಇಲ್ಲಿ ಬಂದು ಮಾಡ್ಕೋಬೋದು. ಆ್ಯಂಡ್ ಈ ಕಡೆ ನೀವು ನೋಡ್ತಾ ಇದ್ರೆ ಇದು ಅಷ್ಟೇ ಸೂಪರ್ ಆಗಿರುವಂತಹ ಹಾರಂ ಕಲೆಕ್ಷನ್ಸು.
ಇದು ಅಷ್ಟು ಬ್ರೋಡ್ ಆಗಿರೋ ಫುಲ್ ಸೆಟ್ ಇರೋದು ಕೂಡ 75 ಗ್ರಾಮ್ಸ್ ಒಳಗಡೆ ಬರುತ್ತೆ ನಿಮಗೆ.
75 ಒಳಗಡೆನೆ.
70 ಒಳಗಡೆ ಬಂದ್ಬಿಡುತ್ತೆ.
ಎಸ್, ಅವಾಗೆಲ್ಲ ಲೈಕ್ ಈ ಥರ ಒಂದು ಹಾರನೇ 75 ಗ್ರಾಮ್ಸ್ ಎಲ್ಲ ಇರ್ತಾ ಇತ್ತು.
ಹೌದು, ಇದು ಹಾರ ನಾರ್ಮಲಿ ನೋಡೋಕ್ಕೆ 60-70 ಗ್ರಾಮ್ಸ್ ಹಂಗಿರುತ್ತೆ, ಬಟ್ ಜಸ್ಟ್ 40 to 43 grams ಅಲ್ಲಿ ಬರುತ್ತೆ ಮಾತ್ರ.
ಇವಾಗ ನೋಡ್ತಾ ಇದ್ರಾ? ಹೌದು, ಸೂಪರು. ಸೊ ಯಾರಿಗಾದ್ರೂ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಈ ಒಡವೆಗಳೆಲ್ಲ ಬಂದ್ಬಿಟ್ಟು ತುಂಬ ಯುನೀಕ್ ಆಗಿದೆ. ಮದುವೆ, ಮುಂಜಿ, ಗೃಹ ಪ್ರವೇಶ ಅಥವಾ ಯಾವುದೇ ರೀತಿಯಾದ ಸ್ಪೆಷಲ್ ಅಕೇಶನ್ಸ್ಗಳಿಗೆ ಒಡವೆಗಳೆಲ್ಲ ಬಂದ್ಬಿಟ್ಟು ನೀವು ತಗೋಬೇಕು. ಕಡಿಮೆ ರೇಟಲ್ಲಿ ಬಂಟು ಒಳ್ಳೆ ಕ್ವಾಲಿಟಿ ಮತ್ತು ಒಳ್ಳೆ ವೆರೈಟಿ ಇರುವಂಥ ಒಡವೆಗಳೆಲ್ಲ ಬೇಕು ಅಂದರೆ ನೀವು ಬರಬೇಕಾಗಿರೋದೇ ನಮ್ಮ ಅಭಿಷೇಕ್ ಜೆಮ್ಸ್ ಅಂಡ್ ಜ್ಯುವೆಲ್ಸ್ ಪ್ಯಾಲೇಸ್ಗೆ. ನೋಡಿ, ಯಾರಿಗಾದ್ರೂ ಇಷ್ಟ ಆಯ್ತಾ ಇದನ್ನು ಕೂಡ ಬಂದು.
ಇವಾಗ ಮೇಡಮ್ ನೀವು ನೆಕ್ಸ್ಟ್ ಐಟಮ್ ನೋಡ್ತಾ ಇರೋದು ನೆಕ್ಲೆಸಸ್. ಅದರಲ್ಲಿ ನನ್ನ ಹತ್ರ 8 ಗ್ರಾಮಿಂದ ನೆಕ್ಲೆಸ್ ಸ್ಟಾರ್ಟ್ ಇದೆ. 8 ಗ್ರಾಮಿಂದ 20 ಗ್ರಾಮ್ 25 ಗ್ರಾಮ್ಸ್ವರೆಗೂ ನೆಕ್ಲೆಸ್ ರೆಡಿ ಸಿಗುತ್ತೆ.
Super sir.
ಇದು 8 grams, 8 to 9 grams ಬರುತ್ತೆ.
ಹಾಂ ಹಾಂ,
ಎಲ್ಲ necklaces same 8 to 9 grams ಅಲ್ಲಿ ಇರೋದು ಮ್ಯಾಮ್.
ಸೂಪರ್ ಆಗಿದೆ.
ಇದು ನೆಕ್ಸ್ಟ್ ಬಂದು ಅದು 10 to 12 grams ಅಲ್ಲಿ ನೆಕ್ಲೆಸಸ್ ಇದೆ. ಅದು ಎಲ್ಲ just 10 to 12 grams ಮಾತ್ರ.
ಹಾಂ ಹಾಂ ಸರ್, ಇದನ್ನು ಸ್ವಲ್ಪ ತೋರಿಸಿ, ತುಂಬ ಚೆನ್ನಾಗಿದೆ.
ಅದು 11 ಗ್ರಾಮ್ಸ್ ಮಾತ್ರ ಮ್ಯಾಮ್.
ಬರೀ 11 Grams.
Yes ma'am.
Wow, ಏನು ಕಾಣಿಸ್ತದೆ ನೋಡಿ, ಎಷ್ಟು ಯುನೀಕ್ ಆಗಿರುವಂಥ ಒಡವೆಗಳು ಅಂತ. ಸೊ ಯಾರಿಗಾದ್ರೂ ಇದೆಲ್ಲ ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು.
ಇದು ನೋಡಿ ma'am, casing necklace just 11 gram, 11.5 grams, 12 grams ಒಳಗಡೆ ಬರುತ್ತೆ ಮ್ಯಾಮ್.
ನೋಡಿ, ಇದು ಅಷ್ಟೇ ಬರೀ 12 ಗ್ರಾಮ್ ಒಳಗಡೆ ಬರುವಂತಹ ಕಲೆಕ್ಷನ್ಸು. ಆ್ಯಂಡ್ ಇನ್ನೂ ಕೂಡ ಒಡವೆಗಳೆಲ್ಲ ನೋಡ್ತಾ ಇದ್ದೀವಿ. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಬೇಕು ಅಂದರೆ ಲೈಟ್ ವೆಯ್ಟ್ ಕಲೆಕ್ಷನ್ಸು, ನೆಕ್ಲೆಸ್ಗಳೆಲ್ಲ ಬಂದ್ಬಿಟ್ಟು ತುಂಬಾ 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 ಸೂಪರ್ ಆಫರ್ಗಳು, ಅಫೋರ್ಡಬಲ್ ಪ್ರೈಸಲ್ಲಿ ಮಾಡಿಕೊಡ್ತಾ ಇದ್ರೆ ಇದೆಲ್ಲ ಬೇಕಂದರೆ ಪರ್ಚೇಸ್ ಮಾಡ್ಕೋಬೋದು.
10 ಗ್ರಾಮ್ಸ್.
10 ಗ್ರಾಮ್ಸು ನೋಡಿ, ಬರೀ 10 ಗ್ರಾಮ್ಸು, ಎಷ್ಟು ಚೆನ್ನಾಗಿದೆ ಅಂತ.
ಎಸ್, ಇಲ್ಲಿ ನೋಡಿ ಮ್ಯಾಮ್, 10 ಕೂಡ ಇಲ್ಲ ಮೇಡಮ್, 9.5 ಗ್ರಾಮ್ಸ್.
<laughs> ಸೂಪರ್ ಸರ್, ಇಷ್ಟು ಲೈಟ್ ವೆಯ್ಟ್ ಒಡವೆಗಳು. ಅದೇ ಥರ ಲೈಕ್ ಡೈರೆಕ್ಟ್ ಮ್ಯಾನುಫ್ಯಾಕ್ಚರರ್ ಪ್ರೈಸಲ್ಲಿ ನಮಗೆ ಸಿಕ್ಬಿಡುತ್ತೆ.
ನನ್ನ ಓನ್ ವರ್ಕ್ ಶಾಪ್ ಇರೋದು ಮೇಡಮ್. ಎಲ್ಲ ಓನ್ ವರ್ಕ್ ಶಾಪಲ್ಲಿ ರೆಡಿ ಆಗೋದು ಐಟಮ್ಸ್ ಎಲ್ಲ ಮೇಡಮ್. ಅದಕ್ಕೆ ನಾವು ಬೇರೆ ಕಡೆಯಿಂದ ಕಂಪ್ಯಾರಿಸನ್ಗೆ ಕಡಿಮೆ ಪ್ರೈಸ್ ಇರುತ್ತೆ, ಹೋಲ್ಸೇಲ್ ಪ್ರೈಸ್ಗೆ ರಿಟೇಲಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀವಿ ಮ್ಯಾಮ್.
Okay okay, super
item ಎಲ್ಲ ಫಿನಿಶಿಂಗ್ ಸೂಪರ್ ಆಗಿರುತ್ತೆ. ಇದು ನೆಕ್ಲೆಸ್ ನೋಡಿ, ಜಸ್ಟ್ 15 to 16 ಗ್ರಾಮ್ಸಲ್ಲಿ ಮಾತ್ರ ಬರುತ್ತೆ.
ಸೂಪರ್ ಸರ್, ವಾವ್, ಹೆಂಗಿದೆ ಸರ್ ಒಡವೆಗಳೆಲ್ಲ? ಲೈಕ್ ಈ ಕಲೆಕ್ಷನ್ಸ್ ನೋಡಿ, ಇದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ.
ಜಸ್ಟ್ 18 ಗ್ರಾಮ್. ಕೆಳಗಡೆ ಕುಂದನ್ ವರ್ಕ್ ಟೈಪ್ ಮಾಡಿಸಿರೋದು ಮ್ಯಾಮ್. ಇದು ನೋಡಿ, kundan work necklace starting 25-30 grams ಇರುತ್ತೆ, ಜಸ್ಟ್ 18 ಗ್ರಾಮ್ಗೆ ಇರೋದು ಮ್ಯಾಮ್.
ಓಕೆ ನೋಡಿ, ಸೂಪರು. ಸೊ ಇದರಲ್ಲೂ ಅಷ್ಟೇ ನಿಮಗೆ ಕಾಸಿನ ಹಾರ ಎಲ್ಲ ಕೂಡ ಸಿಕ್ಬಿಡುತ್ತೆ. ಆ್ಯಂಡ್ ಈ ಕಲೆಕ್ಷನ್ ಬಗ್ಗೆ ಇದನ್ನು ಸ್ವಲ್ಪ ತೋರಿಸಿ ಸರ್.
ಅದು ಗಂಡು.
ಗಂಡ ಬೇರುಂಡ ಕಲೆಕ್ಷನ್ಸ್ ನೋಡ್ತಾ ಇದ್ರೆ ನೆಕ್ಲೆಸ್ ಏನು ಸೂಪರಾಗಿ ಮಾಡಿದ್ದಾರೆ.
Yes ma'am.
ಗಂಡ ಬೇರುಂಡ ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ 3D ಅಲ್ಲಿ ಮಾಡಿಕೊಟ್ಟಿದ್ದಾರೆ.
ಎಸ್, ಅದೊಂದು light weight madam, 18 grams ma'am.
ಸೊ ಈ ಫಿನಿಶಿಂಗ್ ಅಷ್ಟು ಸೂಪರ್ ಆಗಿದೆ. ಬರೀ 18 ಗ್ರಾಮೇ ಇದರ ಈ ನೆಕ್ಲೆಸ್ ಕೂಡ ನಿಮಗೆ ಇರುತ್ತೆ.
Yes ma'am.
19.
19.5, 1 gram stone less ಇದೆಲ್ಲ ಮ್ಯಾಮ್.
ಎಸ್ ಎಸ್, ಹಾಂ ಓಕೆ, ಸ್ಟೋನ್ ಲೆಸ್ ಮಾಡ್ತೀರಾ?
ಎಸ್, 18 ಗ್ರಾಮ್. ಎಸ್, ಈ ಸ್ಟೋನ್ ದೊಡ್ಡ ಸ್ಟೋನ್ ಇಲ್ಲ ಗ್ರೀನ್ ಬಿಟ್ಸ್ ಇದ್ರೆ ಮಾತ್ರ ಲೆಸ್, ಚಿಕ್ಕ ಚಿಕ್ಕ ಸ್ಟೋನ್ ಲೆಸ್ ಇಲ್ಲ ಮ್ಯಾಮ್.
ಓಕೆ, ಹ್ಞೂ ಹಾಂ, ಅದು ಹೇಗಾಗುತ್ತೆ ಅಲ್ಲವ್ರ, ಅದರಲ್ಲೇ ಅಂಟ್ಕೊಂಡ್ಬಿಟ್ಟಿರುತ್ತೆ.
ಎಸ್, ಹಾಂ.
ಸೊ ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯಿತಾ, ಇದನ್ನು ಕೂಡ ಬಂದು ಪರ್ಚೇಸ್.
ನೆಕ್ಸ್ಟ್ ಐಟಮ್ ನೀವು ನೋಡ್ತಾ ಇರೋದು ಹಾರ ಹಾರದಲ್ಲಿ ಪರ್ಲ್ ಹಾರ ಇರೋದು.
ಹಾಂ
ಇಲ್ಲಿ ನೋಡಿ ಮ್ಯಾಮ್, ಅಷ್ಟು ಸಖತ್ತಾಗಿರೋ ಹಾರ ಇದೆ. ಜಸ್ಟ್ 20 ಗ್ರಾಮ್ಸ್ ಚಿಲ್ಲರೆ ಬರುತ್ತೆ ಮಾತ್ರ.
ಓಕೆ
20 ಗ್ರಾಮ್ಸ್ ಅಲ್ಲಿ ಮಾತ್ರ ಇರೋದು. ಜಸ್ಟ್ ಅಷ್ಟು ದೊಡ್ಡದಾಗಿರೋ ಡಾಲರ್ ಬಂದು ಮುತ್ತುದಲ್ಲಿ ಸುತ್ತಿರೋದು ಇರುತ್ತೆ.
ಓಕೆ,
ಜಸ್ಟ್ 20 ಗ್ರಾಮ್ಸ್ ಅಲ್ಲಿ ಇರೋದು.
ಮುತ್ತಿನ ಹಾರ ಯಾರಿಗಾದ್ರೂ ಬೇಕಾ ಬಂತು ತಗೋಬೋದು.
ಎಸ್ ಮ್ಯಾಮ್, ಜಸ್ಟ್ 16 ಗ್ರಾಮ್ಸ್ ಅಲ್ಲಿ ಇರೋದು ಅದು.
ನೋಡಿ, ಇದು ಅದು ಬರೀ 16 ಗ್ರಾಮು ವಿತ್ ಈ ಥರ ಬಂದ್ಬಿಟ್ಟು ನಿಮಗೆ 3 ಟೈಪ್ ಡಿಸೈನ್ಸ್ ಇದು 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 ಮೂರು ಸಿಕ್ಬಿಡುತ್ತೆ.
ಎಸ್, ಅದರಲ್ಲಿ ಜಸ್ಟ್ ಪಟ್ಟಿ ಬೇಕಾ, ಡಾಲರ್ ನಿಮ್ಮ ಹತ್ರ ಇದೆ, ಬರೀ ನನ್ನ ಹತ್ರ ಮೋಪ್ದು ಪಟ್ಟಿ ಮಾತ್ರ ಬೇಕಂತ ಕೂಡ ಇದೆ. ಜಸ್ಟ್ 10.5 ಗ್ರಾಮ್ಸಲ್ಲಿ ಸಿಗುತ್ತೆ.
ಓಕೆ, ಬರೀ ಮೋಪ್ ಬೇಕಂದರೆ ಇವಾಗ ಸದ್ಯಕ್ಕೆ ಪಟ್ಟಿ ಇಸ್ಕೊಂಡು ಫ್ಯೂಚರಲ್ಲಿ ಮೋಪ್ ಇಸ್ಕೊತೀನಿ ಅನ್ನೋರು ಕೂಡ ನೀವು ಮಾಡ್ಕೋಬೋದು.
ಬರೀ ಮೋಪ್ ಬೇಕಂತ
ಇದು ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ.
ಇಲ್ಲಿ ನೋಡಿ, ಜಸ್ಟ್ 9.2 9.750 ಗ್ರಾಮ್ಸಲ್ಲಿ ಇದೆ ಗ್ರೀನ್ ಬಿಟ್ಸಲ್ಲಿ.
ಓಕೆ,
ಇಲ್ಲಿ ಬಂದು ಮುತ್ತೊಂದು ಹಾರ ವಿತ್ ಎಲಿಫೆಂಟ್ ಮೋಪ್ ಇರೋದು, 3 ಲೈನ್ದು ಮುತ್ತೊಂದು ಹಾರ ಟೈಪ್ ಇರೋದು.
ಹಾಂ, ತುಂಬ
ಜಸ್ಟ್ 8.25 ಗ್ರಾಮಲ್ಲಿ ಇರೋದು ಮ್ಯಾಮ್.
ಹಾಂ ಹಾಂ ಓಕೆ,
ಡಿಪೆಂಡೆಡ್, ಅದೆಲ್ಲ ಗ್ರೀನ್ ಬಿಟ್ಸಲ್ಲಿ ಇದೆ, ಪಿಂಕ್ ಬಿಟ್ಸಲ್ಲಿ ಇದೆ.
ಹ್ಞೂ ಹ್ಞೂ
ಇದು ಜಸ್ಟ್ ಅಷ್ಟೇ ಸೇಮ್ 8.75 ಗ್ರಾಮಲ್ಲಿ ಇದೆ ವಿತ್ ಲಕ್ಷ್ಮಿ ಮೋಪ್ ಇರೋದು ಅದರಲ್ಲಿ.
ಹ್ಞೂ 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 ಚೆನ್ನಾಗಿದೆ ಸರ್. ಆಲ್ಮೋಸ್ಟ್ ಎಲ್ಲ ಒಡವೆಗಳು ಸೂಪರ್ ಆಗಿದೆ. ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕು ಅಂದರೆ ಈ ಥರ ಒಡವೆಗಳನ್ನ ಕೂಡ ಇವಾಗ ಟ್ರೆಂಡಲ್ಲಿ ಇರೋದ್ರಿಂದ ಬಂದು ಇಲ್ಲೇ ಪರ್ಚೇಸ್.
ಮೇಡಮ್, ಇವಾಗ ನೆಕ್ಸ್ಟ್ ಕಲೆಕ್ಷನ್ ನೋಡ್ತಾ ಇರೋದು ರಾಮ್ಲೀಲಾ ಜುಮ್ಕಾ ಇಯರಿಂಗ್ಸ್ ಆ್ಯಂಟಿಕ್ ಐಟಮಲ್ಲಿ ಎಲ್ಲ ಐಟಮ್ಸ್ ಇದೆ.
ಓಕೆ
ಅದರಲ್ಲಿ ಸ್ಯಾಂಪಲ್ ಪೀಸ್ ಮಾತ್ರ ತೋರಿಸ್ತಾ ಇದ್ದೀನಿ, ಎಲ್ಲ ಐಟಮಲ್ಲಿ ತೋರ್ಸೋಕೆ ಆಗಲ್ಲ, ಅದಕ್ಕೋಸ್ಕರ.
ಓಕೆ ಓಕೆ,
ಮೇಡಮ್, ಇವಾಗ ಈ ಇಯರಿಂಗ್ಸ್ ನೋಡಿ,
ಹಾಂ ಹಾಂ
ಕಾಸಿಂಗ್ ಇಯರಿಂಗ್ಸ್ ಅಂತ ಹೇಳ್ತಾರೆ.
ಓಕೆ,
ಅದು ಕಾಸಿಂಗ್ ನೆಕ್ಲೆಸ್ ಜೊತೆ ಕೂಡ ಹಾಕ್ಕೋಬೋದು, ಇಲ್ಲ ಏಜ್ ಅವ್ರು ಕೂಡ ಹಾಕ್ಕೋಬೋದು, ಕಡಿಮೆ ಏಜ್ ಅವ್ರು ಕೂಡ ಹಾಕ್ಕೋಬೋದು ಈ ಟೈಪ್ ಇಯರಿಂಗ್ಸ್.
ಸೂಪರು.
ಎಸ್, ಅದು ನೋಡಿ ಲಕ್ಷ್ಮೀದು ಇಯರಿಂಗ್ಸ್ ನೋಡಿ ಎಷ್ಟು ಸೂಪರ್ ಆಗಿರುತ್ತೆ ಮ್ಯಾಮ್.
ಎಸ್,
ಫಿನಿಶಿಂಗ್ ನೋಡಿ ಲಕ್ಷ್ಮೀದು ಇಯರಿಂಗ್ಸ್ದು.
ತುಂಬ ಚೆನ್ನಾಗಿದೆ. ಸೊ ಫ್ರೆಂಡ್ಸ್, ಈ ಥರ ಲೈಟ್ ವೇಟ್ ಒಡವೆಗಳು ಮತ್ತು ಡೈಲಿ ವೇರ್ ಒಡವೆಗಳೆಲ್ಲ ಬೇಕು ಅಂದರೂ ಕೂಡ ನೀವು ಬಂದು ಪರ್ಚೇಸ್ ಮಾಡ್ಕೋಬೋದು.
ಇಯರಿಂಗ್ಸ್ ನೋಡಿ ಮೇಡಮ್,
ಇದು ಲೇಟೆಸ್ಟ್ ಟ್ರೆಂಡಿಂಗ್ ಕಲೆಕ್ಷನ್ಸ್.
ಜಸ್ಟ್ 3.5 ಗ್ರಾಮ್ ಬರುತ್ತೆ ಮ್ಯಾಮ್.
ಬರೀ 3.5 ಗ್ರಾಮಲ್ಲಿ ಎಷ್ಟು ಸೂಪರ್ ಆಗಿದೆ ಅಂತ ಗೊತ್ತಿಲ್ಲ.
ಲೈಕ್ ನೀವು ನೋಡಿದ್ರೆ ಗೊತ್ತಾಗುತ್ತೆ, ತುಂಬಾ ಚೆನ್ನಾಗಿರುವಂಥ ಒಡವೆಗಳು. ಇದೇನಾದರೂ ಬೇಕು ಅಂದರೆ ಇದನ್ನು ಕೂಡ ಬಂದು.
ಜಸ್ಟ್ 4 ಗ್ರಾಮ್, 3.5ರಿಂದ 4 ಗ್ರಾಮ್ ಬರುತ್ತೆ.
ಎಸ್, ಅಂಡ್ ಈ ಕಡೆ ನೀವು ನೋಡ್ತಾ ಇದ್ರೆ ಸಖತ್ ಅಗಲ ಅಗಲವಾಗಿ ಸೂಪರ್ ಆಗಿರುವಂಥ ಒಡವೆಗಳು. ಅಂಡ್ ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಅಂಡ್ ಈ ಕಡೆ ನೀವು ಬಂದಿರಿ ಅಂದರೆ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಚಾಂದಬಲಿ ಅಂತ ಹೇಳ್ತಾರಲ್ಲ ಅಂಥ ಒಡವೆಗಳು. ಅಂಡ್ ಈ ಕಡೆ ನೀವು ಬಂದ್ರಿ ಅಂದರೆ ಜುಮ್ಕಾಸ್ಗಳು.
ಜುಮ್ಕಾ, ಚಿಕ್ಕ ಜುಮ್ಕಾ, 5 to 6 ಗ್ರಾಮಲ್ಲಿ ಜುಮ್ಕಾ ಇರೋದು ಅದು ಎಲ್ಲ ಮೇಡಮ್.
ಇದು ಲೈಟ್ ವೇಟ್ ಜುಮ್ಕಾ. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಲೈಟ್ ವೇಟ್ ಜುಮ್ಕಾಗಳಾಗಿರುತ್ತೆ. ಒಂಥರ ಯುನೀಕ್ ಆಗಿದೆ ಇದನ್ನು. ಸೊ ನಿಮಗೇನಾದರೂ ಒಡವೆಗಳೆಲ್ಲ ಬೇಕು, ಅದು ಹೋಲ್ಸೇಲ್ ಪ್ರೈಸಲ್ಲಿ ಒಳ್ಳೆ ಕ್ವಾಲಿಟಿ ಒಡವೆ ಹೋಲ್ಸೇಲ್ ಪ್ರೈಸಲ್ಲೂ ಕೊಡ್ತಾರೆ. ಜೊತೆಗೆ ಕ್ವಾಲಿಟಿ ಸೂಪರ್ ಆಗಿದೆ. ನಿಮಗೆ ಹಾಲ್ಮಾರ್ಕ್ ಒಡವೆಗಳೇ ಬರುತ್ತೆ. ಎಲ್ಲದಕ್ಕೂ ಬಂದ್ಬಿಟ್ಟು ನಿಮಗೆ GST bill ಕೂಡ ಬರ್ತದೆ ಅಂತಂದರೆ ಸೂಪರ್ ಅಲ್ವಾ? ಇಲ್ಲಿ ನೋಡಿ, ಬೆಳ್ಳಿ ಮೋಡ ಎಲ್ಲರಿಗೂ ನೆನಪಿರ್ಬೋದು ಅಂಥ ಜುಮ್ಕಿ, ಬೆಳ್ಳಿ ಮೋಡ ಜುಮ್ಕಿ ಕೂಡ ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಸೊ ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ಫೈನಲಿ ನನ್ನ ಫೇವ್ರೆಟ್ ಕಲೆಕ್ಷನ್ಸಿಗೆ ಬಂದ್ಬಿಟ್ವಿ. ಇದು ನಾನು ನಿಮಗೆ ಹೇಳಲೇಬೇಕು, ಅಷ್ಟು ಅಷ್ಟು ಚೆನ್ನಾಗಿದೆ. ನನಗೆ ಈ ಓಲೆ ನೋಡಿದಾಗಿಂದ ಸಿಕ್ಕಾಪಟ್ಟೆ ಪ್ರೀತಿ ಆಗಿದೆ. ಲೈಕ್ ನನಗಂತೂ ತುಂಬ ಇಷ್ಟ ಆಯಿತು.
ಮೇಡಮ್, ಇದು ಇಯರಿಂಗ್ಸ್ ನೋಡಿ, ಅಷ್ಟು ಬ್ರೋಡ್ ಇದೆ ಮ್ಯಾಮ್, ಅಷ್ಟು ಬ್ರೋಡ್ ಇದೆ ಮ್ಯಾಮ್.
ಕಿವಿಗಿಟ್ಟುವಾಗಲೂ ತುಂಬ ಬ್ರಾಡಾಗಿ ಚೆನ್ನಾಗಿದೆ. ಎಸ್, ಇದು ನೋಡಿ, ಇದು ಎಷ್ಟಿದೆ?
ಜಸ್ಟ್ 12 ಗ್ರಾಮ್ಸಲ್ಲಿ ಇದೆ ಮ್ಯಾಮ್.
ಬರೀ 12 ಗ್ರಾಮ್ಸು.
Yes ma'am.
Super. ನಮಗೆ ನೋಡಿದ ತಕ್ಷಣ ಒಂದು 20-30 ಗ್ರಾಮ್ಸ್ ಆ ಥರ ಕಾಣಬೇಕು. ಬಟ್ ಕ್ವಾಲಿಟಿ ಅಂತೂ ಸಖತ್ತಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಆಲ್ಸೋ ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಚೆನ್ನಾಗಿದೆ. ಇದು ನೋಡ್ರಿ, ಇದ್ರ ಫಿನಿಶಿಂಗ್ ನಿಮ್ಮ ಹತ್ರದಿಂದ ತೋರಿಸ್ತೀನಿ. ಆ ಆನೆ, ಆ ಜುಮ್ಕಿ, ಆ ಲಕ್ಷ್ಮಿ ಎಲ್ಲನೂ ಬಂದ್ಬಿಟ್ಟು ಸೂಪರಾಗಿ ಮಾಡ್ಕೊಟ್ಟಿದ್ದಾರೆ. ಸೊ ಇದ್ರಲ್ಲಿ ಕೂಡ ಅಷ್ಟೇ ತುಂಬಾ ವೆರೈಟೀಸ್ ಇದೆ. ನೋಡೋ ನೋಡೋ ನನಗಂತೂ ಸಿಕ್ಕಾಪಟ್ಟೆ ಆಸೆ ಆಗ್ತಿದೆ ಸರ್. ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಒಂದೊಳ್ಳೆ ಸೇವಿಂಗ್ಸ್ ಅಂತ ಕೂಡ ಹೇಳ್ಬೋದು. ಒಡವೆ ತಗೊಳ್ಳೋದ್ರಲ್ಲಿ ತಪ್ಪೇ ಇಲ್ಲ. ಸೊ ಒಂದೊಳ್ಳೆ ಒಡವೆ ಅಂಗಡಿಗೆ ನೀವೇನಾದರೂ ಹುಡುಕ್ತಾ ಇದ್ದೀರಾ ಅಂದರೆ ಖಂಡಿತ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ನನ್ನ ಪರ್ಸ್ನಲ್ ಫೇವ್ರೇಟ್. ಇದನ್ನು ಕೂಡ ನಾನು ನಿಮಗೆ ಮೆನ್ಷನ್ ಮಾಡ್ತೀನಿ. ಬೇಕು ಅಂದರೆ ಈ ಒಡವೆನ ಸ್ಕ್ರೀನ್ ಶಾಟ್ ತೊಗೊಂಡು ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊ.
ಮೇಡಮ್, ಇವಾಗ ನೀವು ನೆಕ್ಸ್ಟ್ ಐಟಮ್ ನೋಡ್ತಾ ಇರೋದು ladies bracelet, gents bracelet, ladies ಕಡ, ಲೇಡೀಸ್ ಫಿಂಗರ್ ರಿಂಗ್, ಯೂನಿವರ್ಸಲ್ ಕಡ.
ಹಾಂ, ಓಕೆ, ಯೂನಿವರ್ಸಲ್ ಕಡ.
ಎಸ್, ಲೇಡೀಸ್ ಹಾಕ್ಕೋಬೋದು, ಜೆಂಟ್ಸ್ ಹಾಕ್ಕೋಬೋದು.
ಪಾ, ನಾನು ಹಾಕೊಂಡ್ರೆ ಹಿಂಗೆ ಕಾಣುತ್ತೆ ನೋಡಿ.
ಎಸ್, ಅದು ಲೇಡೀಸ್ ಜೆಂಟ್ಸ್ ಇಬ್ಬರು ಹಾಕ್ಕೋಬೋದು. ಈ ಟೈಪ್ ಕಡ ಇದೆ, ಸಿಂಹ ಕಡ ಅಂತ ಹೇಳ್ತಾರೆ ಅದನ್ನ.
ಹಾಂ, ಓಕೆ, ಹಾಂ ಹಾಂ,
ಇದು ಬಂದು ಲೇಡೀಸ್ಗೆ ಕಾಸಿಂಗ್ ಬಳೆ.
ಓಕೆ, ತುಂಬ ಚೆನ್ನಾಗಿದೆ ಸರ್.
ಈ ಟೈಪ್ ನಾರ್ಮಲ್ ಬಳೆ, ಎಂಟಿಕ್ ಬಳೆ.
ಹಾಂ
ಅದು ಜೆಂಟ್ಸ್ಗೆ ಬೇಕಾ ಎಸ್ಪೆಷಲಿ ಸಿಂಹ ಕಡ, ದೃಷ್ಟಿಗೆ ಹಾಕ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ.
ಹಾಂ, ಹ್ಞೂ,
ಜಸ್ಟ್ 10 ಗ್ರಾಮ್ಸಲ್ಲಿ ಮಾತ್ರ ಇರೋದು ಅದು.
ಓಕೆ
ಜಸ್ಟ್ ಸಿಂಹ ಕಡ, ಲೈಟ್ ವೇಟಲ್ಲಿ ಇರೋದು. ಜಸ್ಟ್ 5.5-6 ಗ್ರಾಮ್ಸ್ ಒಳಗಡೆ ಬರುತ್ತೆ.
ಓಕೆ,
ಇದು ಬಂದು finger rings, antique necklace, ಹಾರ ಇವಾಗ ತೋರಿಸಿರೋದು ಅದ್ರ ಪ್ರಕಾರ ಮ್ಯಾಚಿಂಗ್ ಹಾಕ್ಕೋಬೇಕಂತ ವಂಕಿ ರಿಂಗ್ ಕೂಡ ಇದೆ, ಕಾಕ್ಟೆಲ್ ರಿಂಗ್ಸ್ ಕೂಡ ಇದೆ.
ಹ್ಞೂ, ಹೌದು, ಹಾಂ ಹಾಂ,
ಅದನ್ನೆಲ್ಲ ಕಾಕ್ಟೆಲ್ ರಿಂಗ್ಸ್ ಅಂತ ಕರೀತಾರೆ. ತುಂಬ ಚೆನ್ನಾಗಿರೋ ಚೆನ್ನಾಗಿರೋ ಡಿಸೈನ್ಸ್ ಇದೆ.
ತುಂಬ ಚೆನ್ನಾಗಿದೆ. ಅಡ್ಜಸ್ಟಬಲು. ಹಾಂ, ಸೊ ಫ್ರೆಂಡ್ಸ್, ಅಡ್ಜಸ್ಟಬಲ್ ರಿಂಗ್ಸು ಅಷ್ಟು ಸೂಪರ್ ಆಗಿದೆ. ಬೇಕಂದರೆ ಇದನ್ನು ಕೂಡ ಒಂದು ಪರ್ಚೇಸ್ ಮಾಡ್ಕೋಬೋದು. ಆ್ಯಂಡ್ ಸರ್, ಇದ್ರ ಬಗ್ಗೆ ನೀವು ಹೇಳಿ ಸರ್, ಎಷ್ಟು ಕ್ಯೂಟ್ ಆಗಿದೆ.
ಅದು ಪಿಕಾಕ್ ಕಡ, ಕಾಸ್ಟಿಂಗ್ ವರ್ಕ್ದು ಪಿಕಾಕ್ ಕಡ ಇದೆ.
ಓಕೆ,
ಅದು ಓಪನ್ ಮಾಡ್ಕೊಂಡು ಹಾಕ್ಕೋಬೋದು.
ವಾವ್,
ಅದು ಡಬಲ್ ಲಾಕ್ ಇರುತ್ತೆ ಅದರಲ್ಲಿ.
ಹಾಂ ಹಾಂ, ತುಂಬಾ ಚೆನ್ನಾಗಿದೆ ಸರ್ ಇದು.
ಜಸ್ಟ್ 10-11 ಗ್ರಾಮ್ಸ್ ಅಲ್ಲಿ ಮಾತ್ರ ಬರುತ್ತೆ ಇದು.
ನೋಡಿ, 10-11 ಗ್ರಾಮ್ಸ್ ಅಲ್ಲಿ ಅಷ್ಟು ಚೆನ್ನಾಗಿದೆ. ಡೈಲಿ ವೇರ್ ಕೂಡ ನೀವು ಹಾಕೋಬಹುದು. ಸೊ ಇವ್ರ ಹತ್ರನೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ, ಅಷ್ಟು ಸೂಪರ್ ಆಗಿರುವಂಥ ವೆರೈಟೀಸ್. ಆ್ಯಂಡ್ ಫೈನಲಿ ಈ ಕಡೆ ನೀವು ಬರ್ತಾ ಇದ್ರೆ ಜೆಂಟ್ಸ್ ಆ್ಯಂಡ್ ಲೇಡೀಸ್ ಬ್ರೇಸ್ಲೆಟ್ಸ್ಗಳೆಲ್ಲ ತೋರಿಸ್ತಾ ಇದ್ದಾರೆ.
ಬ್ರಾಸ್ಲೆಟ್ಸ್
ಸೊ ಬ್ರಾಸ್ಲೆಟ್ಸ್ ಅಲ್ಲಿ ಏನು ಗ್ರಾಮ್ಸ್ ಅಲ್ಲಿ ನಿಮಗೆ ಸಿಗುತ್ತೆ ಸರ್?
ಮೇಡಮ್, ಸ್ಟಾರ್ಟಿಂಗ್ 4 ಗ್ರಾಮ್ಸ್ ಇಂದ ಸಿಗುತ್ತೆ, ಅಪ್ ಟು 12 ಗ್ರಾಮ್ ವರೆಗೂ ಸಿಗುತ್ತೆ ನಮ್ಮ ಹತ್ರ.
ಜೆಂಟ್ಸ್ಗೆ. ಸೊ ನೋಡ್ತಾ ಇದ್ರ 4 ಗ್ರಾಮ್ಸಲ್ಲಿ, 4 ಗ್ರಾಮ್ಸಲ್ಲಿ ಜೆಂಟ್ಸಿಗೆ ಸಿಕ್ಬಿಡುತ್ತೆ.
ಇನ್ನೂ ದಪ್ಪ ಬೇಕಂತ ಆರ್ಡರ್ ಅಲ್ಲಿ ಕಸ್ಟಮೈಸೇಷನ್ಸ್ ಮಾಡ್ಕೋಬೋದು. Yes ma'am.
So 2 ಗ್ರಾಮ್ಸಲ್ಲೇ ಲೇಡೀಸ್ಗೆ ಸಿಕ್ಬಿಡುತ್ತೆ.
ಲೇಡೀಸ್ಗೆ 2 grams starting ma'am. S. ಇನ್ನು ಕರಮಣಿ ಬ್ರಾಸ್ಲೆಟ್ ಎಲ್ಲ ಹೋದರೆ ನೋಡಿ 2 ಗ್ರಾಮ್ಸ್ಗೆ.
2 ಗ್ರಾಮ್ಸ್ ಇದನ್ನು.
ಎಸ್, ಜಸ್ಟ್ 1.9 ಗ್ರಾಮ್ಸ್ ದೃಷ್ಟಿಗೆ ಕೂಡ ಆಗುತ್ತೆ.
ಸೊ ನಜರ್ ಅಂತ ಅಂತಾರಲ್ಲ, ಅಂಥದ್ದೆಲ್ಲ ಕೂಡ ನಿಮ್ಮ ಹತ್ರ ಮಾಡ್ಕೋಬೋದು. 1.9 ಗ್ರಾಮ್ಸು. ಹಾಂ,
ಅದರಲ್ಲಿ ಪ್ಲೇನ್ ಬೇಕಂತ ಪ್ಲೇನ್ ಕೂಡ ಸಿಗುತ್ತೆ 2 ಗ್ರಾಮ್ಸ್ಗೆ, just 2 grams ma'am.
2 grams Simple ಚೆನ್ನಾಗಿರುತ್ತೆ.
Yes ma'am. ಅದರಲ್ಲಿ ಗುಂಡು ಬ್ರಾಸ್ಲೆಟ್ ಜಸ್ಟ್ 4 ಗ್ರಾಮಿಂದ ಸ್ಟಾರ್ಟ್ ಬರುತ್ತೆ,
ಯಾರಿಗಾದ್ರೂ ಇದು ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಜಸ್ಟ್ 4 gram ma'am.
ಇದೆಲ್ಲ ನೋಡಿ, ಬರೀ 4 ಗ್ರಾಮಲ್ಲೇ ಬಂದ್ಬಿಟ್ಟು ಈ ಬ್ರೇಸ್ಲೆಟ್ಸ್ ಎಲ್ಲ ಸಿಗ್ತವೆ.